Hi friends, good morning, welcome back to my channel. So ಇವತ್ತು ನಾಲ್ಕು ಗಂಟೆಗೆ ಎದ್ದಿದ್ದೀನಿ ಬೆಳಗ್ಗೆನೆ. ಸೊ ನಾಲ್ಕು ಗಂಟೆಗೆ ಎದ್ದು ಹಂಗೆ ಹಿಂಗೆ ಓಡಾಡ್ಕೊಂಡು ಮಾತಾಡಿಕೊಂಡು ಸೊ ಇವಾಗ ಐದು ಗಂಟೆಗೆ ರೆಡಿಯಾಗಿದ್ದೀನಿ, ಸ್ನಾನ ಮಾಡಿಕೊಂಡು ರೆಡಿ ಆಗಿಬಿಟ್ಟಿದ್ದೀನಿ. ಸೊ ಇವತ್ತು ಏನು ಗಾಯತ್ರಿ ಇಷ್ಟು ಬೇಗ ಇಷ್ಟು ಬೇಗ ಎದ್ದು ರೆಡಿ ಆಗಿಬಿಟ್ಟಿದ್ದಾಳೆ ಅಂತ ಅನ್ಕೋತಿದ್ದೀರಾ. ಸೊ ಇವತ್ತು ನಾವು ಟ್ರಿಪ್ ಅಂತ ಏನಿಲ್ಲ, ಒನ್ ಡೇ ಟ್ರಿಪ್ ಥರ. ಸೊ ನಾವು ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಹೋಗಿ ಅಲ್ಲಿ ಇರೋ ದೇವಸ್ಥಾನಗಳೆಲ್ಲ ನೋಡ್ಕೊಂಬರೋಣ ಅಂತ. ಅದು ನಮ್ಮ ಅಮ್ಮಂಗೆ ಆಸೆ, ಚಿಕ್ಕಬಳ್ಳಾಪುರದಲ್ಲಿ ಎಲ್ಲ ದೇವಸ್ಥಾನ ನೋಡಬೇಕು ಅಂತ. ಹಾಗೆ ಈಶಾಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೆ ಇವತ್ತು ಒನ್ ಡೇ ಟ್ರಿಪ್ ಎಲ್ಲ ದೇವಸ್ಥಾನಗಳಿಗೆ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು, ಇದು ನಮ್ಮ ಅಮ್ಮನ ಆಸೆ, ಅದನ್ನು ತೀರ್ಸೋಣ ಅಂತ ಅಂದ್ಬಿಟ್ಟು ಇವತ್ತು ನಾವು ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾ ಇದ್ದೀವಿ. ಈಶಾ ಟೆಂಪಲ್ಗೆ ಹೋಗಬೇಕು. ಸೊ ತುಂಬ ದಿವಸದಿಂದ ಈಶಾ ನೋಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಸೊ ಇವತ್ತು ಹೋಗ್ತಾ ಇದ್ದೀವಿ. ಸೊ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತು full day, maximum full day video ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಈಗ ನಾನು ದೇವ್ರ ಪೂಜೆ ಮಾಡಬೇಕು, ದೇವ್ರ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವತ್ತು ನಾಲ್ಕೂವರೆಗೆಲ್ಲ ನಮ್ಮ ಮನೇಲಿ ಟಿಫನ್ ಆಗೋಯ್ತು, ಚಪಾತಿ ಮಾಡಿದ್ದೀನಿ. ಸೊ ಚಪಾತಿ ರೆಡಿ ಮಾಡಿದ್ದೀನಿ. ಸೊ ಯಾಕಂದರೆ ನಮ್ಮಮ್ಮ ಎಲ್ಲೂ ಹೊರಗಡೆ ತಿನ್ನೋದಿಲ್ಲ ಚಪಾತಿ, ಅದಕ್ಕೆ ಚಪಾತಿ ಮಾಡಿಕೊಟ್ಟಿದ್ದೆ. ಸೊ ಅಮ್ಮ ಚಪಾತಿ ತಿಂತಾರೆ, ನಾವು ಇಷ್ಟು ಬೇಗ ತಿನ್ನಲ್ಲ. ಚಪಾತಿ ರೆಡಿ ಇದೆ ಟಿಫನ್ನು. ಇವಾಗ ಐದು ಗಂಟೆ, ಐದು ಗಂಟೆಲಿ ಯಾರು ಟಿಫನ್ ಮಾಡ್ತಾರೆ? ಸೊ ನಾವು ಆರು ಗಂಟೆಗೆ ಮನೆ ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಇವಾಗ ತಿನ್ನೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಪಾಪುಗೆ ಒಂದು ಚಪಾತಿ ಇದ್ದರೆ ತಿನ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ದೇವ್ರ ಪೂಜೆ ಮಾಡಬೇಕು. ದೇವ್ರ ಪೂಜೆ ಮಾಡಿಬಿಟ್ಟು ನಿಮ್ಗೆ ಸಿಗ್ತೀನಿ, ಬನ್ನಿ. ವ್ಯೂಸ್ ಬರೋದು. ಹಲೋ ಸರ್,
ಹ್ಞೂ
ಏನು ಮಾಡಿದ್ದೀರಾ?
ಲೈಟ್ ಆನ್ ಮಾಡಿದ್ದೀನಿ.
ಇವಾಗ ಮಾಡಿರೋ ಕತೆ ಅಲ್ಲ, ದೇವ್ರ ಮನೇಲೇ ಹೂವು ಬಿಟ್ಬಿಟ್ಟಿದ್ದೀರಾ.
ಹ್ಞೂ
ನನಗೆ ಹೇಳ್ತೀರಾ ಹೂವು ಪೂಜೆ ಮಾಡಿದ ಮೇಲೆ ಅದನ್ನು ಫ್ರಿಜ್ಜಲ್ಲಿ ಇಡಬೇಕು ಹೂವನ ಅಂತ ಅಂದ್ಬಿಟ್ಟು. ಇವಾಗ ನೀವೇನೇನು ಪೂಜೆ ಮಾಡಿಬಿಟ್ಟು ಹೂವನ ಅದು ದೇವ್ರ ಮನೇಲಿ ಹಾಕಿಬಿಟ್ಟಿದ್ದೀರ. ನಾನು ಫ್ರಿಜ್ ಹುಡುಕ್ತಾ ಇದ್ದೀನಿ, ಫ್ರಿಜ್ಜಲ್ಲಿ ಹುಡುಕ್ತಾ ಇದ್ದೀನಿ, ಎಲ್ಲೂ ಸಿಗ್ತಾ ಇಲ್ಲ. ಖಾಲಿ ಆಗೋಯ್ತಾ ಅಂತ ಅಂದ್ಕೊಂಡೆ.
ಸರಿ, ಹಾಗಾದರೆ ನಿನ್ನ ಡೈಲಾಗ್ ನಾನು ಹಾಕ್ತೀನಿ. ನೀವು ಎತ್ತಿಡ್ಬೇಕು ತಾನೆ, ನಾನು ಎತ್ತಿಡಲಿಲ್ಲ ಅಂತಂದರು.
ಸೊ ಫ್ರೆಂಡ್ಸ್, ಯಾವಾಗಲೂ ನನಗೆ ಹೇಳ್ತಾಯಿದ್ರು ಪೂಜೆ ಮಾಡಿಬಿಟ್ಟು ಹೂವನ ಅಲ್ಲೇ ಇಟ್ಬಿಡ್ತೀಯ, ಅದು ಒಣಗೋಗ್ಬಿಡುತ್ತೆ, ಫ್ರಿಜ್ಜಲ್ಲಿ ಇಡು ಅಂತ ನನಗೆ ಹೇಳ್ತಾಯಿದ್ರು. ನಿನ್ನೆ ಅವರು ಪೂಜೆ ಮಾಡಿದ್ದಾರೆ, ಅವರೇ ಮರ್ತೋಗಿ ದೇವ್ರ ಮನೇಲಿ ಇಟ್ಟಿದ್ದಾರೆ ಹೂವನ. ನನಗೆ ಹೇಳೋದಲ್ಲ. ಓಹೋ, ಇನ್ನು ಜಾಸ್ತಿ ಮಾತಾಡ್ರೆ ಕೋಪ ಮಾಡ್ಕೋತಾರೆ. ಸೊ ಇವಾಗ ಪೂಜೆ ಮಾಡೋಣ ಬನ್ನಿ.
ಈಗ ನಾನು ಹೊಸ್ಲು ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಮತ್ತು ಹೂವು ಎಲ್ಲ ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ತುಳಸಿ ಗಿಡಕ್ಕೂ ಪೂಜೆ ಮಾಡಬೇಕು. ನಾವು ಎಲ್ಲೇ ಹೊರಗಡೆ ಹೋಗ್ತಾ ಇದ್ದೀವಿ ಹೋಗ್ತಿದ್ರು ಕೂಡ ಮನೇಲಿ ದೇವ್ರ ಪೂಜೆ ಮಾಡಿ ದೀಪ ಹಚ್ಚಿ ದೇವ್ರ ಕೈ ಮುಗಿದು ಹೊರಗಡೆ ಹೋಗೋದು ಒಳ್ಳೆಯದು.
ಅಭಿ, ಎಲ್ಲಿದ್ದೀರಾ? ಬಾತ್ರೂಮಲ್ಲಿದ್ದೀರಾ? ಬಾತ್ರೂಮಲ್ಲಿದ್ದೀರಾ?
ಸೊ ಇವತ್ತು ಬೆಳಗ್ಗೆ ಬೇಗನೆ ಎದ್ದಿದ್ದೀನಲ್ಲ, ಸೊ ತುಂಬ ದಿನಗಳಾದಮೇಲೆ ಇಷ್ಟು ಬೇಗ ಎದ್ದು ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ತುಳಸಿ ಗಿಡಕ್ಕೆ ಕೂಡ ನಾನು ಪೂಜೆ ಮಾಡ್ತಾಯಿದ್ದೀನಿ. ತುಳಸಿ ಗಿಡ ನೋಡಿ ತುಂಬ ಆಲ್ಮೋಸ್ಟ್ ಹೋಗ್ಬಿಟ್ಟಿದೆ, ಅದು ಮೇಲ್ಗಡೆ ಮಾತ್ರ ಚಿಗುರು ಹೊಡಿತಾ ಇದೆ. ಈಗ ಈಗ ಅದು ಬೆಳೀತಾ ಇದೆ. ಹಾಗೆ ಹೊಸಲು ನೋಡಿ ಈ ರೀತಿ ಅಲಂಕಾರ ಮಾಡಿದ್ದೀನಿ. ದೇವರು ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರಿಗೆ ಹೂವು ಇಟ್ಟು ವಿಶೇಷವಾಗಿ ದೇವ್ರನ್ನ ಕೇಳ್ಕೊಂಡು ಪೂಜೆ ಮಾಡಿಕೊಂಡೆ. ಸೊ ಈಗ ನಾನು ದೇವ್ರ ಕೈ ಮುಗೀತಾ ಇದ್ದೀನಿ. ಹಾಗೆ ದೇವ್ರ ಪಾದಕ್ಕೆ ಹೂವು ಇಟ್ಟು ಆ ಹೂವನ್ನು ನಾನು ದೇವ್ರ ಹತ್ರ ಆಶೀರ್ವಾದ ಥರ ನಾನು ತಗೊತಾ ಇದ್ದೀನಿ. ಈಗ ಅಪ್ಪ ಅಮ್ಮ ಎಲ್ಲ ರೆಡಿಯಾಗಿದ್ದಾರೆ. ಪಾಪುಗೆ ಹಾಲು ಕಾಯಿಸ್ಕೊಂಡು ಫೀಡಿಂಗ್ ಬಾಟ್ಲಲ್ಲಿ ಹಾಲು ಹಾಕ್ಕೊಂಡು ಇವಾಗ ನಾವು ಹೊರಡ್ತಾ ಇದ್ದೀವಿ, ಹೋಗ್ಬಿಟ್ಟು ಬರ್ತಾಯಿದ್ದೀವಿ. ಹೋಗ್ತಿದ್ದೀವಿ ಅಂತ ಹೇಳಬಾರ್ದು, ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳಬೇಕು. ಸೊ ನೋಡಿ, ಫುಲ್ಲು ಮಂಜು, ಕಾರಂತೂ ಫುಲ್ಲು ಮಂಜಾಗ್ಬಿಟ್ಟಿದೆ. ಎಷ್ಟೇ ಒರೆಸಿದ್ರು ಕೂಡ ಅದು ಕಾಣಿಸ್ತಾನೆ ಇರಲಿಲ್ಲ. ಈಗ ಸೂರ್ಯ ಹುಟ್ಟುತ್ತಾ ಇದ್ದಾರೆ ನೋಡಿ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ನೋಡೋಕ್ಕೆ. ಅದಕ್ಕೆ ನಾನು ಪಾಪುನ ಕೂರಿಸ್ಕೊಂಡಿದ್ರು, ಅವಳು ಬಿಡ್ತಾ ಇರಲಿಲ್ಲ ಅಂದರೂ ಕೂಡ ನಾನು ವೀಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಕಾಣ್ತಾಯಿದೆ. ಏನು ಅನಿಸ್ತಾ ಇದೆ ಅಂದರೆ ಸೂರ್ಯ ನಮ್ಮ ಜೊತೆನೇ ಬರ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ.
ನೋಡ್ದಮ್ಮು,
ಇದಾದಮೇಲೆ ಇಲ್ಲಿ ನಿಲ್ಲಿಸಿದ್ವಿ. ಇಲ್ಲಂತೂ ಅಪ್ಪ ನೇಚರ್ ಏನು ಸಖತ್ತಾಗಿದೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ.
ಈಚೆ ಹೋಗ್ತೀಯಾ?
ಎಲ್ಲ ಕಡೆ ಗ್ರೀನರಿ. ಇಲ್ಲಿ ನೀರು ನೋಡಿದ ತಕ್ಷಣ ನನ್ನ ಮಗಳು ಅದರಲ್ಲಿ ಆಟ ಆಡಬೇಕು ಅಂತ ಶುರು ಮಾಡಿಕೊಂಡ್ಲು. ಬೇಡ ಬೇಡ, ಅದು ಆಳ ಇರುತ್ತೆ, ಈ ಥರ ಇದೇ ನೀರು ಅಂತ ಅಂದ್ಬಿಟ್ಟು ಹೋಗೋ ಹೋಗಬಾರ್ದು, ಯಾಕಂದರೆ ಮಣ್ಣಿರುತ್ತೆ, ಕಾಲೇನಾದರೂ ಊತೋದ್ರೆ ಆಮೇಲೆ ಬರ್ ಬರೋಕ್ಕೆ ಆಗಲ್ಲ ಆಚೆಗೆ. ಈಗ ದೇವಸ್ಥಾನಕ್ಕೆ ಬಂದ್ವಿ, ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ವಿ ನಾವು. ಚಿಕ್ಕಬಳ್ಳಾಪುರದಲ್ಲಿರೋ ಎಲ್ಲ ದೇವಸ್ಥಾನಕ್ಕೂ ಕೂಡ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಯಾಕಂತಂದರೆ ನಮ್ಮಮ್ಮ ನೋಡಬೇಕಂತೆ, ಅವ್ರು ಹುಟ್ಟು ಬೆಳೆದು ಊರದು, ಸ್ವಂತ ಊರು ನಮ್ಮಮ್ಮದು ಚಿಕ್ಕಬ ಚಿಕ್ಕಬಳ್ಳಾಪುರ. ಅಲ್ಲಿರೋ ದೇವಸ್ಥಾನಕ್ಕೆಲ್ಲ ನಾನು ಹೋಗ್ತಾ ಇದ್ದೆ ಚಿಕ್ಕ ವಯಸ್ಸಲ್ಲಿ. ಇವಾಗ ಹೋಗಬೇಕು ಅಂತಂದಿದ್ದಕ್ಕೆ ನಮ್ಮಮ್ಮನ ಆಸೆಯಿಂದ ಕರ್ಕೊಂಡ್ಬಂದಿದ್ದೀವಿ. ಮೊದಲು ಬಂದಿರೋ ದೇವಸ್ಥಾನ ಇದು, ಅಮ್ಮನವ್ರ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಸೊ ಒಳಗಡೆ ತೊಗೊಳಂಗಿಲ್ಲ, ಫೋಟೋ ಎಲ್ಲ ಹೊರಗಡೆ ತೊಗೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ನಾನು ಇಲ್ಲಿಂದಲೇ ದೇವ್ರ ದರ್ಶನ ಮಾಡಿಸ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ಪ್ರಶಾಂತವಾಗಿ ತುಂಬ ಚೆನ್ನಾಗಿದೆ. ನನಗಂತೂ ಖುಷಿ ಆಯಿತು, ನಮ್ಮಮ್ಮಗೆ ಫಸ್ಟು ನಮ್ಮ ನಮ್ಮಮ್ಮ ಖುಷಿ ಆಯಿತು.
ಹುಷಾರು ಹುಷಾರಲ್ಲಿ. ಹೌದು, ಉದ್ದ ಹೋಗ್ಬೋದು, ಉದ್ದ. ಅಲ್ಲೋಡವು.
ನೆಕ್ಸ್ಟ್ ನಾವು ಆನ್ the way ಬರುವಾಗ ಅಲ್ಲಿ ಒಂದು ಡ್ಯಾಮ್ ಇತ್ತು. ಸೊ ಇದು ನೋಡೋಣ ಅಂತ ಬಂದ್ವಿ. ಏನಂದರೆ ಅಲ್ಲಿ ಕರೆಂಟು ಕಂಬ ಎಲ್ಲ ನೀರಲ್ಲಿ ಮುಳುಗೋಗ್ಬಿಟ್ಟಿದೆ.
ರಾಜಿಯಾ? ಹಾ.
ಸೊ ಆ ನೀರಿಗೇನಾದರೂ ಇಳಿದ್ರೆ ಶಾಕ್ ಹೊಡೆಯುತ್ತೇನೋ ಅಂತ ಭಯ ಆಗೋಯ್ತು. ಫುಲ್ಲು ಕರೆಂಟು ಇದಾಗಿರುತ್ತೆ ಅಂತ ಅಂದ್ಬಿಟ್ಟು ನಾವು ಕೆಳಗಡೆ ಹೋಗ್ಬೋದಿತ್ತು, ಆದರೂ ನಾವು ಹೋಗಲೇ ಇಲ್ಲ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಸೊ ನನಗೂ ಈ ಜಾಗ ನೋಡಿರಲಿಲ್ಲ, ನೋಡಿದ ತಕ್ಷಣ ಒಂಥರ ಶಾಕ್ ಆಯಿತು. ಅದೇ ಆ ಕರೆಂಟು ಕಂಬಗಳಿದ್ದಿದ್ದು ನೋಡಿ ಶಾಕ್ ಆಯಿತು. ಮೋಸ್ಟ್ಲಿ ಎಷ್ಟು ಮೇಲುಗಡೆ ನೀರು ಬಂದಿದೆ ನೋಡಿ. ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ನಮ್ಮ ಮನೆ ಎಷ್ಟಿದೆಯೋ ಅಷ್ಟಿದೆ ಇದು ಅಂತ.
ಸೊ ಪ್ಲೇಸ್ ಚೆನ್ನಾಗಿದೆ ಫ್ರೆಂಡ್ಸ್. ಅಯ್ ಬುಜ್ಜ, ಇಲ್ಲಿ ನೋಡೆ, ಎಲ್ಲೆಲ್ಲ ನೋಡ್ತೀಯ. ಇದೇನಿದು ಉಳುಗ್ಲ ಏನದು?
ಪಕ್ಷಿ. ಹ್ಮ್ ನಮ್ದು ಡಬಲ್ ಫ್ಲೋರ್ ಮನೆ ಎಷ್ಟಿದೆ ಅಷ್ಟಿದೆ ಹಳೆ ಇವಾಗದೆ.
ಹ್ಮ್ ಅಲ್ಲ ಕೆಳಗಡೆ. ಈಗ ಇಲ್ಲೆಲ್ಲ ನೋಡಿಕೊಂಡು ಇವಾಗ ನಾವು ಇಲ್ಲಿಂದ ನೆಕ್ಸ್ಟು ನಾವು ವಿಶಾಖ ಬೇರೆ ಹೋಗಬೇಕು, ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಜಾಗ ಚೆನ್ನಾಗಿತ್ತು, ನಾನಂತೂ ಚೆನ್ನಾಗಿ ಎಂಜಾಯ್ ಮಾಡಿದೆ. ರೀಲ್ಸ್ ಎಲ್ಲ ಮಾ ತಗೊಂಡು ಮಾಡಿದ್ವಿ. ನನ್ನ ಹಸ್ಬೆಂಡು ಈ ರೀಲ್ಸ್ ಎಲ್ಲ ಮಾಡ್ಕೊಂಡಿದ್ರೆ ನೀನು ಇವತ್ತಿಗೆಲ್ಲ ನಾವು ಚಿಕ್ಕಬಳ್ಳಾಪುರದಲ್ಲಿರೋ ಎಲ್ಲ ದೇವಸ್ಥಾನ ನೋಡ್ದಂಗೆ ಅದು ಇದು ಅಂತ ಹೇಳ್ತಾಯಿದ್ರು. ಯಾವಾಗಲೂ ಬರ್ತೀವೇನ್ರಿ, ಬರೋದು ಯಾವಾಗೋ ಒಂದು ಸರಿ, ಇವಾಗ ಬಂದಿದ್ದೀವಿ, ಇಲ್ಲೆಲ್ಲ ಬಂದಿದ್ದೀವಿ ಅನ್ನೋದು ಒಂದು ಇರುತ್ತೆ ಅಂತ ಅಂದ್ಬಿಟ್ಟು ತಗೊಳ್ಳೋಣ ಅಂತ ಫೋಟೋ ವೀಡಿಯೋಸ್ ತಗೊಳ್ಳೋಣ ಅಂತ ತಗೊತಾ ಇರೋದು. ಸೊ ಅದಾದಮೇಲೆ ಚಿಕ್ಕಬಳ್ಳಾಪುರ ಹತ್ರ ಇರೋ ಇನ್ನೊಂದು ದೇವಸ್ಥಾನಕ್ಕೆ, ಇಲ್ಲಿ ವಿಷ್ಣುದು ಇತ್ತು ದೇವಸ್ಥಾನ, ವೇಣುಗೋಪಾಲ ಸ್ವಾಮಿದು ದೇವಸ್ಥಾನ ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಆ ಕಡೆ ಶ್ರೀನಿವಾಸ ದೇವರಿದ್ದಾರೆ, ಈ ಕಡೆ ಲಕ್ಷ್ಮೀ ದೇವರದು ವಿಗ್ರಹ ಇದೆ. ತುಂಬ ಚೆನ್ನಾಗಿದೆ, ನನಗಂತೂ ಖುಷಿ ಆಗೋಯ್ತು. ಫುಲ್ ಅಲಂಕಾರ ಮಾಡಿದ್ದಾರೆ, ಮೋಸ್ಟ್ಲಿ ಏಕಾದಶಿಗೋ ಏನಕ್ಕೋ ಪೂಜೆಗೆ ಎಲ್ಲ ರೆಡಿ ಮಾಡಿದ್ದಾರೆ ಅನಿಸುತ್ತೆ. ಚೆನ್ನಾಗಿತ್ತು ದೇವಸ್ಥಾನ ಫುಲ್ಲು ತುಂಬ ಅಟ್ರಾಕ್ಟಿವ್ ಆಗಿ ತುಂಬ ಚೆನ್ನಾಗಿತ್ತು. ನಮ್ಮಮ್ಮ ಯಾವಾಗಲೂ ಇಲ್ಲಿ ಬರ್ತಾಯಿದ್ರಂತೆ, ದೇವ್ರಿಗೆ ಪೂಜೆಗೆ ಹೂವು ಎಲ್ಲ ಅವ್ರ ಗಿಡದಲ್ಲೇ ಹೂವು ಕಿತ್ತು ಅದು ಕಟ್ಟಿ ತಂದು ಕೊಡ್ತಾಯಿದ್ರಂತೆ, ಯಾವಾಗಲೂ ಬರ್ತಾಯಿದ್ರಂತೆ ಇಲ್ಲಿಗೆ ನಮ್ಮಮ್ಮ ಹೇಳ್ತಾಯಿದ್ರು. ಆದರೆ ನಮ್ಮಮ್ಮ ಕಂಡೇ ಕಂಡು ಹಿಡಿಯೋಕ್ಕೆ ಆಗಲಿಲ್ಲ ಇದು ಚಿಕ್ಕಬಳ್ಳಾಪುರ ಅಂತ ಹೇಳ್ತಾಯಿದ್ರು. ಎಷ್ಟೊಂದು ಚೇಂಜ್ ಆಗಿಬಿಟ್ಟಿದೆ, ತುಂಬ ಡೆವಲಪ್ಮೆಂಟ್ ಆಗಿದೆ, ನಾವಿದ್ದಾಗ ಇದೆಲ್ಲ ಇರಲಿಲ್ಲ ಅಂತ ಹೇಳ್ತಾಯಿದ್ರು. ದೇವಸ್ಥಾನ ಕೂಡ ಅಷ್ಟೇ ಡೆವಲಪ್ಮೆಂಟ್ ಚೆನ್ನಾಗಿ ಆಗ್ಬಿಟ್ಟಿದೆ ಅಂತ ಹೇಳ್ತಾಯಿದ್ರು ಅಮ್ಮ.
ಅಲ್ಲಿ ಹಾಕ್ತೀನಿ ಬನ್ನಿ ಹಾಗಾದ್ರೆ.
ದೊಡ್ಡ ಸೊ ಜನಸಂಖ್ಯೆ ಜಾಸ್ತಿನೇ ಇದ್ದಾರೆ ಚಿಕ್ಕಬಳ್ಳಾಪುರದಲ್ಲಿ, ತುಂಬ ಜನನೇ ಇದ್ದಾರೆ, ತುಂಬ ದೇವಸ್ಥಾನಗಳಿದ್ದಾವೆ.
ಮೋಡ ಆಗಿದ್ರೆ ಹೋಗು, ಬೇಡ.
ಇನ್ನೂ ಎಷ್ಟೋ ದೇವಸ್ಥಾನಗಳನ್ನ ಇನ್ನೂ ಕಟ್ತಾಯಿದ್ರು, ಚೆನ್ನಾಗಿ ಆಗ್ತಾಯಿದೆ ದೇವಸ್ಥಾನಗಳು ಮತ್ತು ಎಲ್ಲನೂ ಕೂಡ ಡೆವಲಪ್ ಚೆನ್ನಾಗಿ ಆಗ್ತಾಯಿದೆ ಚಿಕ್ಕಬಳ್ಳಾಪುರದಲ್ಲಿ. ಸೊ ಚಿಕ್ಕಬಳ್ಳಾಪುರದಿಂದ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ, ನನಗೂ ಖುಷಿ ಆಗುತ್ತೆ. ಸೊ ದೇವ್ರಿಗೆ ದೇವ್ರಿಗೆ ಇಟ್ಟಿದ್ದ ಹೂವು ಇದು ಕೊಟ್ಟಿದ್ದಾರೆ, ಗುಲಾಬಿ ಹೂವು, ಅದು ಅವಳಿಗೆ ಬೇಕಂತೆ. ಅದನ್ನು ನೋಡಿ I love you ಅಂತಿದ್ದಾಳೆ.
ಇರೋದು ನನಗೆ ಸಿಗ್ತಾ ಇಲ್ಲ ಅಂತಂದ್ರೆ ಮೂವತ್ತು ವರ್ಷದ ಮುಂಚೆ ನೋಡ್ರಿ.
ಅಲ್ಲಿ ನೋಡ್ರಿ, ಹೂವು ತೋರಿಸ್ಕೊಂಡು I love you ಅಂತ ಇದ್ದಾಳೆ. ಮಾಡಮ್ಮ ಇನ್ನೊಂದ್ಸರಿ, ಹೂವು ಕೊಟ್ಬಿಟ್ಟು I love you ಅಂತ ಇದ್ದಾಳೆ ರೀ. Super.
ಬುಜ್ಜಿ ತಗೋ.
I love you,
ಇದು ನೋಡ್ಬಿಟ್ಟು ಹಂಗೆ ಬೆಂಗಳೂರು ರೋಡ್ಗೆ ಹೊರಟೋಗೋಣ.
I love you.
ಇದು ನೋಡ್ಬಿಟ್ಟು ಹಂಗೆ ಬೆಂಗಳೂರು ರೋಡ್ಗೆ, ಅದೇ ಮೊನ್ನೆ ಹೋಗಿದ್ವಲ್ಲ ಆ ಹೋಟ್ಲ್ ಹೋಗ್ತೇನೆ, ಇಲ್ಲ ಬೇರೆ ಹೋಟ್ಲಿಗೆ ಹೋಗ್ಲಾ?
ಯಾವ್ದಾದ್ರು ಸರಿ ಚೆನ್ನಾಗಿರೋದು. ಇನ್ನೊಂದ್ಸರಿ ಹೇಳಮ್ಮ, ಹೆಂಗ್ ಮಾಡಿ ಹೆಂಗ್ ಹೇಳಿದೀನ? ಹೂವು ಕೊಟ್ಟು I love you ಅಂತ.
ಅಲ್ಲಿದೆ ನೋಡಿ.
ಹಾಯ್ ಫ್ರೆಂಡ್ಸ್, ಸೊ ಚಿಕ್ಕಬಳ್ಳಾಪುರದಲ್ಲಿರೋ ಎಲ್ಲ ದೇವಸ್ಥಾನಗಳನ್ನು ಸುತ್ಕೊಂಡ್ ಬರ್ತಾ ಇದ್ದೀವಿ. ನಮ್ಮ ಅಮ್ಮಂಗೆ ಇಷ್ಟ ಅಂತ ಎಲ್ಲ ದೇವಸ್ಥಾನ ನೋಡ್ಕೊಂಡ್ ಬರ್ತಾ ಇದ್ದೀವಿ. ಸೊ ಇವತ್ತು ನಮ್ಮಮ್ಮ ತುಂಬ ಖುಷಿಯಾದರು. ಇಲ್ಲೇ ಹುಟ್ಟು ಬೆಳೆದವರು. ಸೊ ಇಲ್ಲೆಲ್ಲ ಬರ್ತಾ ಇದ್ರಂತೆ ದೇವಸ್ಥಾನಕ್ಕೆ. ಸೊ ಇವಾಗ ದೇವಸ್ಥಾನ ನೋಡೋಕೆ ಬಂದಿದ್ದಾರೆ. ಸೊ ನಾನು ನೋಡಿರಲಿಲ್ಲ ಈ ಎಲ್ಲ ದೇವಸ್ಥಾನಗಳು. ಈಗ ನೋಡಿ ನನಗೂ ಖುಷಿ ಆಯಿತು, ನನ್ನ ಮಗಳಿಗೆ ಇನ್ನೂ ಖುಷಿ ಆಯಿತು. ಅವಳಿಗೆ ದೇವಸ್ಥಾನ ಅಂದರೆ ತುಂಬ ಇಷ್ಟ. ದೇವಸ್ಥಾನಕ್ಕೆ ಬಂದು ಫುಲ್ ಅವಳು ಖುಷಿ ಆಗೋದು. ಅಮ್ಮು ಹೋಗೋಣ, ಅಮ್ಮು ಹೋಗೋಣ, ಬಾ ಹೋಗೋಣ. ಸಾಕಿನ್ನ. ಮಾರ್ನಿಂಗ್ ನಾವು ಟಿಫನ್ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದೀವಿ. ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ.
ಹ್ಮ್
ಯಾವ ದೇವಸ್ಥಾನ ಅಂದರೆ ಇಲ್ಲಿ ವೆಂಕಟೇಶ್ವರ ಸ್ವಾಮಿದು ಒಂದು ದೇವಸ್ಥಾನ ಇತ್ತು, ಇಲ್ಲಿಗೆ ಬಂದಿದ್ದೀವಿ. ಹಾಗೆ ನಂದಿ ನೋಡ್ಕೊಂಡು ಹೋಗೋಣ ಅಂತ ಇದ್ದೀವಿ. ಸೊ ಈ ದೇವಸ್ಥಾನ ತುಂಬ ಚೆನ್ನಾಗಿದೆ. ಹೊರಗಡೆ ಆರಾಮಾಗಿ ಓಡಾಡೋಕ್ಕೆ ಎಲ್ಲ ಚೆನ್ನಾಗಿದೆ ಜಾಗ. ಪಾರ್ಕ್ ಥರ ಎಲ್ಲ ಮಾಡಿದ್ದಾರೆ.
ಹ್ಮ್
ಇಲ್ಲಿ ದೇವಸ್ಥಾನದ ಒಳಗಡೆ ಸ್ವಲ್ಪ ಬಿಸಿಲು ಅನಿಸ್ತು, ಆದರೂ ಕೂಡ ದೇವಸ್ಥಾನ ಚೆನ್ನಾಗಿತ್ತು.
ಹಾ
ಇಲ್ಲಿ ಯಾರ್ದೋ ಮದುವೆ ನಡೀತಾ ಇತ್ತು. ತುಂಬ ಜನ ಬಂದಿದ್ರು. ಈ ಬೇರೆ ಶ ದೇಶದಿಂದ ಬಂದು ಎಲ್ಲ ಬಂದಿದ್ರು. ಮೋಸ್ಟ್ಲಿ ಕೊಲೀಗ್ಸೋ ಫ್ರೆಂಡ್ಸೋ ಗೊತ್ತಿಲ್ಲ, ತುಂಬ ಜನ ಬಂದಿದ್ರು. ಹಾಗೆ ಇಲ್ಲಿ ಉತ್ಸವ ಕೂಡ ನಡೀತಾ ಇತ್ತು. ತುಂಬ ಚೆನ್ನಾಗಿತ್ತು ಆ ದೇವಸ್ಥಾನ ಅಂತೂ. ಜನ ಅಷ್ಟೊಂದು ಇರಲಿಲ್ಲ, ಆದರೂ ಕೂಡ ನಾವು ಆರಾಮಾಗಿ ದರ್ಶನ ಮಾಡ್ಕೊಂಡು ಬಂದ್ವಿ.
ಹರ್ಷು ದೇವಸ್ಥಾನಕ್ಕೆ ಬಂದೇ ಇಲ್ಲ ಫ್ರೆಂಡ್ಸ್.
ಓಯ್
ಏನು ಅಂತಂದರೆ ಈ ದೇವಸ್ಥಾನ ನಾನು ನೋಡಿದೆ, ನೀವು ನೋಡ್ಕೊಂಡು ಬನ್ನಿ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಕಾರಲ್ಲೇ ಕೂತಿದ್ರು. ನನಗೆ ನಾನು ನೋಡಿದ್ದು ಫಸ್ಟ್ ಟೈಮು. ಅವರು ಬಂದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ನನಗನ್ನಿಸ್ತು.
ಬಾ ಬೇಗ ತೋರಿಸ್ತೀನಿ.
ಅವರು ಡ್ರೈವಿಂಗ್ ಮಾಡಿ ಸ್ವಲ್ಪ ಸುಸ್ತಾಗಿದ್ದರೆ ನಾನು ರೆಸ್ಟ್ ಮಾಡ್ತೀನಿ, ನೀವು ನೋಡ್ಕೊಂಡು ಎಷ್ಟು ಬೇಕು ಎಷ್ಟೊತ್ತು ಬೇಕಾದರೂ ಇದ್ಬಿಟ್ಟು ಬನ್ನಿ ಅಂತ ಹೇಳಿದ್ರು.
ಹಾ ಅಷ್ಟೇ, ಮುಂದಕ್ಕೆ ಹೋಗ್ಬಾರ್ದು.
ಹಂಗೆ ಎರಡು ಮೂರು ದೇವಸ್ಥಾನನೂ ಹಂಗೆ ಮಾಡಿದರು.
ನೋಡ್ದಾ?
ನನಗೆ ಬೇಜಾರಾಗೋಯ್ತು, ಏನು ಇಲ್ಲಿವರೆಗೂ ಬಂದು ಒಳಗಡೆ ಬರ್ತೀರಾ ಹೋಗ್ತೀರಲ್ಲ ಅಂತ ಅಂದ್ಬಿಟ್ಟು.
ಹಾ
ಇಲ್ಲಿ ನಂದಿ ಹತ್ರ ಬಂದ್ವಿ, ಅಲ್ಲೂ ಒಳಗಡೆ ಬರಲಿಲ್ಲ. ಸೊ ಅಲ್ಲೇ ರೋಡ್ ಸೈಡಲ್ಲಿ ಹಾಕಿ ವೇಟ್ ಮಾಡ್ತಾಯಿದ್ರು.
ಚಾಮಿ ನೋಡು, ಚಾಮಿ ನೋಡ್ದೆ ಚಾಮಿ.
ನನ್ನ ಮಗಳಿಗೆ ಒಂದು ಬೊಂಬೆ ಮತ್ತು ಆಟ ಸಾಮಾನೆಲ್ಲ ಕೊಡಿಸ್ಬಿಟ್ಬಿಟ್ಟಿದ್ದಾರೆ. ಅದ್ರಲ್ಲಿ ಆಡೋದ್ರೊಳಗೆ ಬ್ಯುಸಿ ನನ್ನ ಮಗಳು. ಬಾರೆ ಒಂದು ಫೋ ಫೋಟೋ ತೆಗಿತೀನಿ ಅಂದರೂ ಬರಲಿಲ್ಲ. ನಂದೀಶ್ವರ ನೋಡಿ ತುಂಬ ಚೆನ್ನಾಗಿದೆ.
ಇವಾಗ ಫ್ರೆಶ್ ಅಮ್ಮ, ಇವಾಗ ಮಾಡ್ಸಿರೋದು.
ಏಯ್
ನಾವು ನಂದಿ ಬೆಟ್ಟಕ್ಕೆ ಹೋಗಿಲ್ಲ, ಇಲ್ಲಿ ನಂದಿ ನೋಡ್ಕೊಂಡು ಬಂದ್ವಿ. ಇದಾದ್ಮೇಲೆ ನಾವು ಕಬ್ನಾಲು, ಸೊ ಇದು ನನ್ನ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ, ಇವಾಗ ಕುಡಿತಾ ಇದ್ದೀವಿ.
ಕುಡೀರಿ, ನೀವು ತಗೊಂಡಿಲ್ಲ.
ನಂಗೆ ಇವಾಗಲೇ ಸ್ವೀಟ್ ಮೇಲೆ ಹಿಟ್ ಜಾಸ್ತಿ. ಅದೇ ಕೆಲ್ಸಕ್ಕೆ ಮತ್ತೆ ಶುಂಠಿ ಹಾಕ್ಸಿದೀನಿ ಇದಕ್ಕೆ.
ಹೆಂಗಿದೆ ಅಮ್ಮು? ಚೆನ್ನಾಗೈತಾ? ಚೆನ್ನಾಗೈತಂತೆ.
ಸೂಪರ್ ಆಗಿದೆ.
ಮೀಸೆ ಮೀಸೆ ಬಂದೈತೆ.
ಇದು ನೆಕ್ಸ್ಟ್ ಪಾರ್ಟ್ ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ.